ಮತ್ತೊಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್ ನೀಡ್ತಾ ಇರುವಂತಹ ಹೇಳಿಕೆಗಳು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಹೇಳಿಕೆಗಳ ಹಿಂದೆ ಇರೋದು ನಿಜಕ್ಕೂ ನಮ್ರತೆಯ ಅಥವಾ D C M D K Shivakumar ಮಾತಿನಲ್ಲಿರೋದು ಬೇಸರವ? ಸಿಎಂ ಹೇಳಿಕೆಗೆ ರಿಯಾಕ್ಷನ್ ಕೊಡುವಂತಹ ಸಂದರ್ಭದಲ್ಲೆಲ್ಲ ಸಮಾಧಾನದಿಂದಲೇ ಡಿ ಕೆ ಶಿವಕುಮಾರ್ ಅವರು ಉತ್ತರವನ್ನ ಕೊಡ್ತಾ ಇದ್ದಾರೆ. ಎಲ್ಲೂ ಕೂಡ ಅಸಮಾಧಾನದಿಂದ ರಿಯಾಕ್ಷನ್ ಕೊಡ್ತಾ ಇಲ್ಲ. ಯಾವುದೇ ರೀತಿಯ ಪ್ರಶ್ನೆಯನ್ನ ಕೇಳಿದ್ರು ಕೂಡ ಅದಕ್ಕೆ ನಮ್ರತೆಯಿಂದಲೇ ಉತ್ತರವನ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ಕೂಡ ಸಿಎಂ ಆಗಿ ಇರ್ತೀನಿ ಅಂತ ಸಿದ್ದರಾಮಯ್ಯನವರೇ ಹೇಳಿದ್ದಾರಲ್ಲ, ದೊಡ್ಡವರು ಹೇಳಿದ ಮೇಲೆ ಚಿಕ್ಕವರಾದ ನಾವು ನಮ್ರತೆಯಿಂದ ಇರಬೇಕು, ಸಿಎಂ ಅಥಾರಿಟಿಯನ್ನ ನಾವು ಯಾವತ್ತೂ ಕೂಡ ಪ್ರಶ್ನೆ ಮಾಡಿಲ್ಲ ಅಂತ D C M D K Shivakumar ಅವರು ಹೇಳಿದ್ರು. ಸಂಪುಟ ಪುನರ್ರಚನೆ ಮಾಡಬೇಡಿ ಅಂತ ನಾವು ಹೇಳಿಲ್ಲ, ಸಿಎಂ ಹೇಳಿದ್ದಕ್ಕೆ ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ಬದ್ಧ, ನನಗೂ ಗೊಂದಲ ಇಲ್ಲ, ಸಿಎಂಗೂ ಗೊಂದಲ ಇಲ್ಲ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು.
ಖರ್ಗೆ ಅವ್ರ ಜೊತೆ ಸಿಎಂ ಅವ್ರು ಮಾತಾಡಿದ್ದಾರೆ, ನಾಳೆ ಅವ್ರ ಭೇಟಿಗೆ ಏನೋ ಟೈಮ್ ಕೊಟ್ಟಿದ್ದಾರೆ ಅಂತೆ ಸರ್.
ತಪ್ಪೇನಿದೆ? ತಪ್ಪೇನಿಲ್ಲ. ಏನು ಅವ್ರು ಮಾತಾಡಬಾರ್ದಾ? ಸರಿ, ಒಬ್ಬ ಮುಖ್ಯಮಂತ್ರಿಗಳು ಎ I C C ಅಧ್ಯಕ್ಷರ ಹತ್ರ ಏನಾದ್ರು ಸ ಮಾತಾಡಬೇಕು ಅಂದ್ರೆ ಮಾತಾಡ್ತಾರೆ, ತಪ್ಪೇನಿಲ್ಲ.
ಸರ್, ಇವಾಗ ಸಾಕಷ್ಟು ಗೊಂದಲ ಕ್ರಿಯೇಟ್ ಆಗ್ತಿದೆ, ಅದಕ್ಕೆ ಏನಾದ್ರು
ಗೊಂದಲ ಗೊಂದಲ ಇದೆಯಲ್ಲ ಸರ್, ಹೈಕಮಾಂಡ್ ಏನಾದ್ರು
ಗೊ
ಸಿ
ಸಂದೇಶ ಕೊಟ್ಟು ಕಳ್ಸಿದ್ಯಾ?
ಯಾ ಯಾವ ಯಾವ ಗೊಂದಲನೂ ಇಲ್ಲ, ಏನಿಲ್ಲ.
ನಿಮ್ಗೂ ಏನಾದ್ರು ಕರೆ ಕೊಟ್ಟಿದ್ದಾರೆ?
ಗೊಂದಲ ಆಗಿರೋದು ನಿಮಗೆ, ಗೊಂದಲ ಆಗಿರೋದು ನಿಮಗೆ. ನನಗೂ ಗೊಂದಲ ಇಲ್ಲ, ಮುಖ್ಯಮಂತ್ರಿಗೂ ಗೊಂದಲ ಇಲ್ಲ.
ಈಗಾಗಲೇ
ಮುಖ್ಯಮಂತ್ರಿಗೆ ಏನ್ ಹೇಳಿದ್ದಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದ್ದೀವಿ. ಎ I C C ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದೀವಿ ಅಷ್ಟೇ.
ಸರ್ ನುಡಿದಂತೆ ಸಿಎಂ ಅವ್ರು ನಡ್ಕೊಳ್ತಾ ಇದಾರಾ ಅಂತ ಸರ್.
ಏನ್ ಗೊಂದಲ? ಸಿ, ಅವ್ರಿಗೆ ಏನೇನ್ ಬೇಕು ಎಲ್ಲ ಅವರೇ ಹೇಳಿದಾರಲ್ರಿ. ನಾವ್ ಯಾರಿಗೂ ಅವ್ರಿಗೆ ಅವರ ಅಥಾರಿಟಿನ ನಾವು ಕ್ವಶನ್ ಮಾಡಿಲ್ಲ, ನಾವ್ ಯಾವತ್ತೂ ಕ್ವಶನ್ ಮಾಡಿಲ್ಲ. ನೀವು ರೀಶಫಲ್ ಮಾಡಿ ಅಂತ ನಾವ್ ಯಾವತ್ತೂ ಹೇಳಿಲ್ಲ. ರೀಶಫಲ್ ಮಾಡ್ತೀವಿ ಅಂತ ಅವ್ರಿಗಿರುವಂತ ಅಥಾರಿಟಿ ಹೇಳಿದ್ದಾರೆ. ನೀವು ಐದು ವರ್ಷ ಇರಲ್ಲ ಅಂತ ನಾವ್ ಯಾರೂ ಹೇಳಿಲ್ಲ. ನಾನು ಐದು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ. ದೊಡ್ಡವ್ರು ಹೇಳಿದ್ಮೇಲೆ ನಾವೆಲ್ಲ ಚಿಕ್ಕವರು, ಅವ್ರ ಮಾತನ್ನ ಕೇಳ್ಕೊಂಡು ಗೌರವದಿಂದ ನಮ್ರತೆಯಿಂದ ನಾವೆಲ್ಲ ಇರಬೇಕು.
ಇದು Asianet news network ಪ್ರಸ್ತುತಿ.